ಹಾಯ್ ಫ್ರೆಂಡ್ಸ್, ಇಂದಿನ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಈರುಳ್ಳಿ ರೇಟು ಎಷ್ಟು ಏರಿಕೆ ಆಗಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನಾಟಕ ಕೃಷಿ ಮಾರುಕಟ್ಟೆಯ ಈರುಳ್ಳಿ ಬೆಲೆಗಳ ವಿವರಣೆ. ಇಂದು ಅಮಾವಾಸ್ಯೆ ಇರುವುದು ಕಾರಣ ಬಹಳ ಮಾರ್ಕೆಟ್ಗಳು ರಜೆಯನ್ನು ಹೊಂದಿವೆ. ಮೊದಲಾಗಿ ಇಲ್ಲಿ ನಾವು ಇಂದು ದಾವಣಗೆರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ 75 ಈರುಳ್ಳಿ ಚೀಲಗಳು ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 500, ಹೆಚ್ಚಿನ ಬೆಲೆ 4000, ಮಧ್ಯಸ್ಥ ಬೆಲೆ 2300. ಬೆಳಗಾವಿ ಮಾರ್ಕೆಟಲ್ಲಿ ಇವತ್ತು ಪುಸುಕೆಂಪು ವೆರೈಟಿ ಈರುಳ್ಳಿ 165 ಈರುಳ್ಳಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲಿಗೆ 3000, ಹೆಚ್ಚಿನ ಬೆಲೆ 4500, ಮಧ್ಯಸ್ಥ ಬೆಲೆ 4000 ರೂಪಾಯಿ ಇದೆ. ಮಧುಗಿರಿ ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ 12 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 4800 ರೂಪಾಯಿ ರೇಟ್ ನಡೆದಿದೆ. ಹೆಚ್ಚಿನ ಬೆಲೆ 5500. ಮೀಡಿಯಂ ಕ್ವಾಲಿಟಿ ಈರುಳ್ಳಿ 5000. ಶಿವಮೊಗ್ಗ ಮಾರ್ಕೆಟಲ್ಲಿ ಈರುಳ್ಳಿ ಇಂದು 50 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 4400, ಹೆಚ್ಚಿನ ಬೆಲೆ 5000, ಮಧ್ಯಸ್ಥ ಬೆಲೆ 4700. ಇಂದು ಈರುಳ್ಳಿ ಗರಿಷ್ಠವಾಗಿ 5500 ರೂಪಾಯಿ ಗರಿಷ್ಠ ಬೆಲೆ ಏರಿಕೆ ಆಗಿದೆ. ಮುಂದಿನ ದಿನಗಳಲ್ಲಿ ಈರುಳ್ಳಿಯ ಬೆಲೆ ಏರಿಕೆ ಆಗುವ ಅವಕಾಶಗಳು ಇವೆ. ಹೆಚ್ಚಿನ ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.